Hi kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ನಾವು ಕನ್ನಡದ ಕಸ್ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಕನ್ನಡ ಪದಗಳಿಗೆ ಅರ್ಥಗಳನ್ನು ತಿಳ್ಕೊಳ್ಳೋಣ, ಅದು ವಿತ್ english meanings ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಂಚು. ಆ ಬರೆದು ಅನುಸ್ವಾರ ಚಾಕೊಂಬು ಚು. ಅಂಚು ಅಂದರೆ ದಡ. ಅಂಚು ಅಂದರೆ ದಡ ಅಥವಾ ತೀರ. ನದಿಯ ಅಂಚನ್ನು ನಾವು ದಡ ಅಂತ ಹೇಳ್ತೀವಿ. ಇದರ english meaning shore, sea shore ಅಂತ ಹೇಳ್ತೀವಲ್ಲ ಹಾಗೆ S H O R E shore. Next ಆತಂಕ. ಆ ಆತಂಕ ಅಲ್ಲ, ಆತಂಕ. ಸೊ ಆ ಇಲ್ಲಿ ಆ ತ ಅನುಸ್ವಾರ ಕ. ಆತಂಕ ಅಂದರೆ ಭಯ. ಆತಂಕ ಅಂದರೆ ಭಯ. ಇಂಗ್ಲೀಷ್ನಲ್ಲಿ ಫಿಯರ್ ಅಂತ ಹೇಳ್ತೀವಿ, F E A R fear. Next ಕಾಸು. ಕ ಇಲ್ಲಿ ಕ ಸಾಕೊಂಬು ಸು, ಕಾಸು. ಕಾಸು ಅಂದರೆ ಹಣ. ನಿಮಗೆಲ್ಲ ಗೊತ್ತೇ ಇದೆ ಹಣಕ್ಕೆ English meaning money, M O N E Y money. Next ಕೊಂಚ. ಕೋ ಬರೆದು ಅನುಸ್ವಾರ ಚ, ಕೊಂಚ. ಕೊಂಚ ಅಂದರೆ ಸ್ವಲ್ಪ. ಸಾಬರ್ದು ವಾವತ್ತು, ಲಾವರ್ದು ಪಾವತ್ತು, ಸ್ವಲ್ಪ. ಇದರ english meaning ಎ ಲಿಟಲ್ ಅಂದರೆ ಅಲ್ಪ ಪ್ರಮಾಣ, ಸ್ವಲ್ಪ ಪ್ರಮಾಣ ಅಂತ ಅರ್ಥ. ಕೊಂಚ ಪದದ ಅರ್ಥ ಸ್ವಲ್ಪ. ನೆಕ್ಸ್ಟ್ ದೂರ್ವೆ. The ಕೊಂಬಿನಿಳಿ ದೂ ವೇ ಬರೆದು ಅರ್ಕಾವತ್ತು. ದೂರ್ವೆ ಅಂದರೆ ಹುಲ್ಲು. ಹಾಕೊಂಬು ಹೂ, ಲಾಕೊಂಬುಲು ಲಾವತ್ತು. ದೂರ್ವೆ ಅಂದರೆ ಹುಲ್ಲು ಅಥವಾ ಗರಿಕೆ ಅಂತಲೂ ಹೇಳ್ತೀವಿ. English meaning grass, G R A double S grass.
ನೆಕ್ಸ್ಟ್ ದೈನಿಕ. ದೇ ಬರೆದು ಐವತ್ತು ಕೊಟ್ಟರೆ ದೈ ಆಗುತ್ತೆ. ನಾಗುಡಿಸು ನಿ ಕ, ದೈನಿಕ ಅಂದರೆ ದಿನನಿತ್ಯ. ದಾಗುಡಿಸು ದಿ ನಾ ನಾಗುಡಿಸು ನಿ ತಾಗೆ ಯಾವತ್ತು, ದಿನನಿತ್ಯ. ದಿನನಿತ್ಯ ಅಂದರೆ daily, D A I L Y, daily. ದೈನಿಕ ಅಂದ್ರೇನು? ದಿನನಿತ್ಯ. ನಸುಕು, ನ ಸಾಕೊಂಬು ಸು ಕಾಕೊಂಬು ಕು. ಎಷ್ಟು ಈಸಿ ಇದೆ ಅಲ್ವಾ ಕನ್ನಡ? ಹಾಗೆ ಮನಸ್ಸಿಟ್ಟು ಕಲಿತ್ರೆ ಯಾವುದೇ ಭಾಷೆ ಆದರೂ ತುಂಬ ಈಸಿ ಅನಿಸುತ್ತೆ. ನೀವು ಮನಸ್ಸಿಟ್ಟು ಅರ್ಥ ಮಾಡಿ ಕಲಿಬೇಕು. ನಸುಕು ಅಂದರೆ ಮುಂಜಾನೆ. ಮಾಕೊಂಬು ಮು, ಅನುಸ್ವಾರ ಜ ಇಲ್ಲಿ ಜ ನೆ, ಮುಂಜಾನೆ. ಇದರ english meaning, ನಸುಕು ಪದದ English meaning morning, M O R N I N G. Next ನಿವಾರಣೆ. ನಾಗುಡಿಸು ನಿ ವ ಇಲ್ಲಿ ವ ರ ಣ ಏತ್ವ ನೆ, ನಿವಾರಣೆ. ದೂರ ಮಾಡು. ದ ಕೊಂಬಿನಿಳಿ ದು ರ ಮ ಇಲ್ಲಿ ಮ ಡ ಕೊಂಬು ಡು, ದೂರ ಮಾಡು ಅಂದರೆ avoid, A V O I D, avoid. ನಿವಾರಣೆ ಅಂದರೆ ದೂರ ಮಾಡು. ನೆಕ್ಸ್ಟ್ ನೆವ. ನ ಎತ್ವ ನೆ ವ, ನೆವ ಅಂದರೆ ಕಾರಣ. ಕ ಇಲ್ಲಿ ಕ ರ ಣ. ಇದರ english meaning, ನೆವ ಪದದ English meaning reason, R E A S O N, reason. Next ಹಸನ್ಮುಖಿ. ಹ ಸ ನ ಕೊಂಬು ನು ಮಾವತ್ತು ಮಹಾಪ್ರಾಣ ಖಿ, ಹಸನ್ಮುಖಿ. ಹಸನ್ಮುಖಿ ಅಂದರೆ ನಗುಮೊಗ. ನ ಗ ಕೊಂಬು ಗು ಮೊ ಗ, ನಗು ಮೊಗ. ನಗುಮೊಗ ಅಂದರೆ smile face, S M I L Y, smiley face.
ನೆಕ್ಸ್ಟ್ ಯಥೇಚ್ಛ. ಯ ಥೇ ಬರೆದು ದೀರ್ಘ, ಚ ಬರೆದು ಛಾವತ್ತು, ಯಥೇಚ್ಛ. ಯಥೇಚ್ಛ ಅಂದರೆ ಬೇಕಾದಷ್ಟು. ಬೇ ಕ ದ ಷ್ಟು, ಬೇಕಾದಷ್ಟು. ಪ್ಲೆಂಟಿ, ಇಂಗ್ಲೀಷ್ನಲ್ಲಿ ಪ್ಲೆಂಟಿ ಅಂತ ಹೇಳ್ತೀವಿ. P L E N T Y, plenty. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.